ಟಿಕೆಟ್ ಕೊಡ್ಬೇಕಾದ್ರೆ ಬಹಳ ಲಾಸ್ಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ CEC meet ಮಾಡ್ತು. ಇನ್ನು ನಮ್ಗೆ ಇನ್ನೇನು ಕೊನೆ ದಿವಸ ಇದೆ ಅನ್ನುವಾಗ್ಲೂ ಕೂಡ ಸುಮಾರು ಸೀಟ್ಗಳನ್ನ ಅನೌನ್ಸ್ ಮಾಡಿರ್ಲಿಲ್ಲ. ಈ ರೀತಿ ಪಕ್ಷದಲ್ಲಿ ಕೂಡ ಒಂದಿಷ್ಟು ಗೊಂದಲ ಆಯ್ತು ಅಂತ ಹೇಳಿ ಅಲ್ಲಿ 2-3 ಜನ ಲೀಡರ್ಶಿಪ್ ಗೆ ಫೈಟ್ ಮಾಡ್ತಾ ಇದ್ರು. ಆಮೇಲೆ ನಮ್ಮ ಅಗಾಡಿ ಕಾಂಬಿನೇಷನ್ ನಲ್ಲಿ ಶರದ್ ಪವಾರ್ದು ಒಂದು ಗುಂಪು, ಮತ್ತೆ ಇವರು ನಮ್ಮ ಉದ್ಧವ್ ಠಾಕ್ರೆದು ಒಂದು ಗುಂಪು, ಇದೆಲ್ಲ ಅವ್ರವ್ರದ್ದು ಎಫೆಕ್ಟು ಕೂಡ ನಮ್ಮ ಮೇಲೆ ಬಿತ್ತು. ನಾವು 103 ಸೀಟ್ ತಗೊಂಡಿದ್ದು, ಅದರಲ್ಲಿ ಬರೀ 16 ಸೀಟ್ ಮಾತ್ರ ಬಂದಿದೆ. ಬಹಳಷ್ಟು ಕಡೆ ನಮ್ಗೆ ಅವ್ರು ಕೆಲಸ ಮಾಡಲಿಲ್ಲ, ನಮ್ಮವ್ರು ಅವ್ರಿಗೆ ಕೆಲಸ ಮಾಡ್ಲಿಲ್ಲ. ಕಾಂಬಿನೇಷನ್ ಅಲ್ಲಿ ಇರುವಾಗ ಶಿವಸೇನೆದವರಿಗೆ ಆ ಕ್ಷೇತ್ರದಲ್ಲಿರೋ ಕಾಂಗ್ರೆಸ್ನವ್ರು ಕೆಲಸ ಮಾಡ್ಬೇಕಲ್ಲ ಶಿವಸೇನಾ ಕ್ಯಾಂಡಿಡೇಟಿಗೆ, ಅದು ಆಗಿಲ್ಲ ಸರಿಯಾಗಿ ಅಂತ. ಶರದ್ ಪವಾರ್ ಇದ್ರಲ್ಲೂ ಕೂಡ ಹಂಗೆ. ನಮ್ಮಲ್ಲಿ ನಾವು ವಿದರ್ಭದಲ್ಲಿ ಒಂದು ಹೆಚ್ಚು ಸೀಟ್ ಗೆದ್ದಬೇಕಿತ್ತು ನಮ್ಮ ಕಾಂಗ್ರೆಸ್ ಪಾರ್ಟಿ. ಅದರಲ್ಲಿ ಬರೀ ಕೇವಲ 8 ಸೀಟ್ ಏನೋ ಬಂದಿದೆ. ಒಂದು 50 ಸೀಟ್ ಬರ್ಬೇಕಿತ್ತು ನಮ್ಗೆ ವಿದರ್ಭ ರೀಜನ್ ಅಲ್ಲಿ. 130ಕ್ಕೆ 105ಕ್ಕೆ ನಮ್ಗೆ ಒಂದು 60-70 ಸೀಟ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಅದಾಗ್ಲಿಲ್ಲ.
ಕಾಂಗ್ರೆಸ್ನ ವಿದರ್ಭ ಪ್ಯಾಕೇಜಿನ ಫಲಾನುಭವಿಗಳಿರುವಂತ ಏರಿಯಾ.
ಹೌದು, ಅದರದ್ದು ಅದು ಬರ್ಬೇಕು ಅಂತ ಇತ್ತು, ಅದ್ರಲ್ಲಿ ಕೂಡ ಆಗ್ಲಿಲ್ಲ ನಮ್ಗೆ.
ಅಲ್ಲ, individual sir ತಾವು
EVM ಮ್ಯಾನಿಪುಲೇಷನ್ ವಿಚಾರ ಗಂಭೀರವಾದ ವಿಚಾರ. ಅದನ್ನ ಕಾಂಗ್ರೆಸ್ ಏನ್ ಮಾಡುತ್ತೆ ಸರ್? ಅಂದ್ರೆ ಒಂದೊಂದು ಸ್ಟೇಟ್ ಅಲ್ಲಿ
ನಿನ್ನೆ ನಮ್ಮ ಮುಖಂಡರುಗಳಲ್ಲಿ ಬಂದಿದ್ದ ಮಾತು ಏನು ಅಂದ್ರೆ, ಎಲ್ಲಿಯವರೆಗೆ EVM ಇರುತ್ತೆ ಅಲ್ಲಿವರೆಗೆ ನಾವು ಕಾಂಗ್ರೆಸ್ನವರಾಗ್ಲಿ ಬೇರೆ ಪಕ್ಷದವರು ಬರೋದು ಬಹಳ ಕಷ್ಟ ಆಗ್ತದೆ ಅಂತ ಹೇಳಿ, ಇಡೀ ದೇಶದಲ್ಲಿ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ನಿನ್ನೆ ದಿವಸ ಚರ್ಚೆಯಲ್ಲಿ ಬಂತು. ಅಂದ್ರೆ EVMಗಳೇ ಮುಖ್ಯ, EVMಗಳನ್ನ ಯಾವ ರೀತಿ ಹ್ಯಾಕ್ ಮಾಡೋದು, ಮ್ಯಾನಿಪುಲೇಟ್ ಮಾಡೋದು ಅವರು ಕರಗತ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಎಲ್ ಬೇಕೋ ಅಲ್ಲಿ ಮಾಡ್ತಾರೆ ಅಂತ ಹೇಳಿ ನಿನ್ನೆ ಚರ್ಚೆಯಲ್ಲಿ ಬಂದಿದ್ದು.
ಸರ್, ಇನ್ನೊಂದು ಸರ್, ಒಂದು ಅದಕ್ಕೆ ನೀವು ಹೇಳೋದಕ್ಕೆ ಒಂದು ಪೂರಕವಾಗಿ ಸರ್, ದಕ್ಷಿಣ ಭಾರತದಲ್ಲಿ ಬಿಜೆಪಿ ಕರ್ನಾಟಕದಲ್ಲಿ ಮಾತ್ರ ಅಧಿಕಾರಕ್ಕೆ ಬಂದ್ರು, ಅವ್ರ ಆಡಳಿತ ವಿರೋಧಿ ಅಲ್ಲಿ ನೀವು ಬಂದ್ರಿ ಸರ್. ಆಮೇಲೆ ಅವ್ರು ಮ್ಯಾನಿಪುಲೇಟ್ ಮಾಡೋದೇ ಆಗಿದ್ರೆ ದಕ್ಷಿಣ ಭಾರತದಲ್ಲಿ ಇರುವಂತ ಒಂದು ರಾಜ್ಯನ ಉಳಿಸ್ಕೊಂಡು ಹೋಗ್ಬಿಡ್ಬೋಯ್ತಲ್ಲ ಸರ್ ತಮ್ಮ.
ಅಲ್ಲೆಲ್ಲ ಅವರು ಕೂಡ ಬಳ ಬುದ್ಧಿ ಉಪಯೋಗಿಸಿ ಮಾಡ್ತಾರೆ ಅಂತ. ಇಲ್ಲಿ ಇದು ಏನು ಬಿಜೆಪಿಯ ಲೀಡರ್ಶಿಪ್ ಇಲ್ಲ ಇಲ್ಲಿ. ಈಗ ಯಡಿಯೂರಪ್ಪನವರು ಆದ್ಮೇಲೆ ಅಂತ ಲೀಡರ್ಶಿಪ್ ಯಾವ್ದು ಬರ್ಲಿಲ್ಲ, ಅದಕ್ಕೋಸ್ಕರ ನಾವು ಯಾಕೆ ಪ್ರಯತ್ನ ಮಾಡ್ಬೇಕು ಅಂತ ಹೇಳಿ ಅದನ್ನ ಮಾಡಿದ್ರು. ಒಂದು ರಾಜ್ಯ ಬಿಟ್ಬಿಡೋದಪ್ಪ, ಒಂದ್ ರಾಜ್ಯ ಬಿಟ್ರೆ ನಮ್ಗೆ ಬರುತ್ತಲ್ಲ, ಹೌದೌದು EVM ಮಾಡೋದಿಲ್ಲ ಇವರು ಅಂತ ಹೇಳಿ
ಅಲ್ಲ ಸರ್, ಹಂಗೆ
ಅದನ್ನ ಹೇಗೆ
ಆ ರೀತಿ ಮಾಡ್ಕೊಂಡು ಬರ್ತಾರೆ.
ಅಲ್ಲ ಸರ್, ಹಂಗೆ ಆಗಿದ್ರೆ ಲೋಕಸಭೆಯಲ್ಲೂ ಕೂಡ ಅವ್ರಿಗೊಂದು
ಟೆಕ್ನಿಕಲಿ ಹೇಗೆ
ಅಲ್ಲಲ್ಲ
272 ತನಕನೂ ಮಾಡ್ಬೋದಿತ್ತಲ್ಲ.
ಮಾಡ್ಕೊಬಿಡ್ಬೇಕು.
ಅಲ್ಲ, ಅವ್ರಿಗೆ ಅಧಿಕಾರಕ್ಕೆ ಬರ್ಬೇಕಾಗಿತ್ತು, ಅಷ್ಟಕ್ಕೆ ಮಾಡ್ಕೊಂಡ್ರು ಅಂತ.
ಟೆಕ್ನಿಕಲಿ ಹೇಗೆ ಯೂಸ್ ಮಾಡ್ತಾರೆ?
ಅದು ನೋಡ್ಬೇಕು. ಅದು ಮುಂದೆ ಈಗ ಅಲ್ಲಿ ಟೆಕ್ನಿಕಲಿ EVM hack ಮಾಡಬಹುದು ಅನ್ನೋದನ್ನ ಸೈಂಟಿಫಿಕ್ ಆಗಿ ಮಾಡಿದ್ದಾರೆ, ಅದು ಸಾಧ್ಯ ಇದೆ ಅಂತ. ಅದರಿಂದನೇ ನಮ್ಗೆ ಅಷ್ಟೊಂದು ಅಪನಂಬಿಕೆ ಬರ್ತಕ್ಕಂಥದ್ದು. ಇದು ಯಾವುದೆಲ್ಲ ಟೆಕ್ನಿಕಲಿ ಎಂದಿದ್ರೆ ಹೌದಪ್ಪ ಆಗೋದಿಲ್ಲ ಇವ್ರು ಮಾಡೋದಕ್ಕೆ ಅಂತ. ಟೆಕ್ನಿಕಲಿ ಮಾಡುವಾಗ ಅದನ್ನ ಮಾಡೋದಕ್ಕೆ ಸಾಧ್ಯ ಇದೆಯಲ್ಲ ಅಂತ. ಈಗ ಹಾಗಾದ್ರೆ ನೀವು ಮಾಡ್ಕೊಳ್ಬೋದಲ್ಲ, ನಮ್ಗೆ ಅಧಿಕಾರದಲ್ಲಿರೋದು ಅವರು, ನಾವೆಲ್ಲಿಂದ ಮಾಡಕ್ ಬರುತ್ತೆ?
ಸರ್ ಹಂಗಾರೆ ಇದು ಪರ್ಮನೆಂಟ್ ಸರ್ ಬಿಜೆಪಿ ದೇಶದಲ್ಲಿ
ಆ ರೀತಿ ಕಾಣಿಸ್ತಾ ಇದೆ.
ಅಲ್ಲ ಸರ್ ಜನರು. ಯಾಕಂದ್ರೆ ಆಮೇಲೆ ಸರ್ ನೀವು ಹಿರಿಯ ನಾಯಕರಿದ್ದೀರಿ ಸರ್, ತಮ್ಮ ಗಮನಕ್ಕೆ ಬಂದ
ಅಲ್ಲಲ್ಲ, ಚರ್ಚೆ ಆಗಿದ್ದನ್ನ ನಾನು ಹೇಳ್ತೀನಿ, ನನ್ನ ಅಭಿಪ್ರಾಯ ಹೇಳ್ತಾ ಇಲ್ಲ ನಾನು.
ಯಾಕಂದ್ರೆ ಸರ್ ಈಗ
ನಾನು ಹೇಳ್ತಾ ಇರೋದು ಚರ್ಚೆ ಆಗಿದ್ದು, ನಾವು ಮುಂಬೈನಲ್ಲಿ ಅನೇಕ ಜನ ಮುಖಂಡರುಗಳೆಲ್ಲ ಕೂತ್ಕೊಂಡು ಯಾಕೆ ಹಿಂಗಾಯ್ತು ಅಂತೇಳಿ ವಿಶ್ಲೇಷಣೆ ಮಾಡುವಾಗ, ಯಾಕೆಂದ್ರೆ 11 ಗಂಟೆ ಅಷ್ಟೊತ್ತಿಗೆ ನಮಗೆ ಕ್ಲಾರಿಟಿ ಬಂತು ಲೀಡ್ಸ್ ಎಲ್ಲ ನೋಡಿದ್ಮೇಲೆ. ಅವಾಗ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ವಿ. ಆಗ ಇವೆಲ್ಲ ಅಂಶಗಳು ಬಂದಿದ್ದನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ.
ಉದ್ಧವ್ ಠಾಕ್ರೆ ಅವ್ರು ಹೇಳಿದ್ರು ಸರ್, ಒಂದು ದೇಶ ಒಂದೇ ಪಾರ್ಟಿ ಅಂತ ಸರ್, ಹಂಗಾಗ್ಬಿಡುತ್ತಿಲ್ಲ ಅಂದ್ರೆ ಹಂಗೇನಾರು ಆಗಿದ್ದೆ ಹೌದು?
ಅಲ್ಲಲ್ಲ, ಈಗ ಆ ಡೈರೆಕ್ಷನ್ ಹೋಗ್ತಾ ಇದೆಯಲ್ಲ. ಈಗ ಯಾವುದು ಕೂಡ ಬೇರೆ ರಾಜ್ಯಗಳಲ್ಲಿ ಯಾವುದೋ ಈಗ ಅಲ್ಲಿ JMM ಇದೆ, ಕಾಂಗ್ರೆಸ್ ಇಲ್ಲ. ಕಾಂಗ್ರೆಸ್ ಬರುತ್ತೆ ಅನ್ನೋದಿದ್ರೆ ಅಲ್ಲೂ ಏನಾದ್ರು ಮಾಡೋರೇನೋ, ಆದ್ರೆ JMM ಬರುತ್ತೆ ಪರವಾಗಿಲ್ಲ ಬಿಡೋ ಏನೋ ಅನ್ನಂಗೆ, JMM ಏನ್ ತೊಂದ್ರೆ ಇಲ್ಲ ನಮ್ಗೆ ಅನ್ನೋ ತರ. ಆದ್ರಿಂದ ನಾವು ಈ ಅಭಿಪ್ರಾಯಕ್ಕೆ ಬರ್ತಾ ಇದ್ದೀವಿ ಅಂತ ಹೇಳಿ.
ಅಂತದ್ದು. ಸೊ ಅದಕ್ಕೆ ಒಟ್ಟಾರೆ ನನಗೆ ಇಡೀ ದೇಶದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ತಿರುಗಾಡ್ತಕ್ಕಂಥ ವಯಸ್ಸು ಇಲ್ಲ, ಶಕ್ತಿ ಇಲ್ಲ. ನಾನು ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಸವ ತತ್ವದ ಸಿದ್ಧಾಂತದ ಸರ್ಕಾರ ಕರ್ನಾಟಕದಲ್ಲಿ ಬರಬೇಕು, ವಿಧಾನಸೌಧ ಹೋಗಿ ಬಸವಸೌಧ ಆಗಬೇಕು. ಇದನ್ನು ನಾವು ಮಾಡ್ತಕ್ಕಂಥದ್ದಕ್ಕೆ ಕೇಶವ ಕೃಪಾ ಬಸವ ಕೃಪಾ ಆ ಹೋರಾಟ ಕರ್ನಾಟಕದ ಭೂಮಿ ಮೇಲೆ ನಡೀಲಿ. ಬಸವಣ್ಣನ ಹುಟ್ಟು ಭೂಮಿಯಲ್ಲಿ ಬಸವತತ್ವ ಮೇಲಿರುತ್ತೋ ಕೇಶವತತ್ವ ಮೇಲಿರುತ್ತೋ ನೋಡೋಣ.
ಸರ್, ಈಗ
ಅಲ್ಲ ಸರ್, ಈಗ ಒಂದು ಸಮುದಾಯದನ್ನ ಮಾತ್ರ ಯಾಕೆ ದೂರ್ತಾ ಇದ್ದಾರೆ ಸರ್ ಚುನಾವಣೆಯಲ್ಲಿ ಸೋತಾಗ?
ಪುಕ್ಷಟೆ ಸಿಕ್ಕಿರೋರು ನಾವು, ಬೇರೆಯವ್ರಿಗೆ ದೂರದ್ರ ಮನ್ತಂಕ ಬಂದು ಒದ್ದು ಹೋಗ್ತಾರೆ. ಇನ್ನು ಒಕ್ಕಲಿಗರು ಕೊಟ್ಟಿಲ್ಲ ಅಂದರೆ ಅವ್ರಿಗೆ ಅವಮರ್ಯಾದೆ, ದಲಿತರು ಕೊಟ್ಟಿಲ್ಲ ಅಂದರೆ ಬಂದು ಒದಿತಾರೆ. ಸಾಬ್ರು ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ, ಅವರು ಹೇಳಿದ್ರು ಪಂಚರ್ ಹಾಕೋರು ಸೌತೆಕಾಯಿ ಮಾರೋರು ಅಂತ. ಸೊ ಅದಕ್ಕೆ ಅವ್ರು ಏನಾಗಿದೆ ಅಂದರೆ ಪುಕ್ಷಟೆ ಸಿಕ್ಕಿದ್ದೀವಿ, ಸಾಫ್ಟ್ ಟಾರ್ಗೆಟ್. ಅವ್ರಿಗೆ ಉತ್ತರ ಕೊಡೋ ಸಾಬ್ರು ಇಲ್ಲ, ನಾವಿದ್ದೀವಿ ಮೈದಾನದಾಗ ಇದ್ದು ಬಾರಲ್ಲ ಅಂತೀವಿ. ಸೊ ಅದಕ್ಕೆ ಅವ್ರು ನಮ್ಮ ಸುದ್ದಿಗೆ ಬರ್ತಾ ಇಲ್ಲ, ಬರೀ ಆ ಸಮಾಜದ ಮೇಲೆ ಹೋಗ್ತಾ ಇದ್ದಾರೆ. ಅದನ್ನು ಬೀದಿಗೆ ಇಳಿದು ನಾವು ಉತ್ತರ ಕೊಡ್ತೀವಿ ಅವರಿಗೆ.
ಸರ್, ಬಿಜೆಪಿ ಜೊತೆ ಮೈತ್ರಿ ಕುಮಾರಸ್ವಾಮಿ ಅವರನ್ನು ಬಲವಂತವಾಗಿ ಇವರೇ ಕರ್ಕೊಂಡೋಗಿ ಮಾಡಿದ್ದು ಅಂತ ಹೇಳ್ತಾ ಇದ್ರು ನಿಖಿಲ್ ಮತ್ತೆ ಅವರಮ್ಮ.
ಹೌದು,
ದೇವೇಗೌಡರ ಗಮನಕ್ಕೆ ಇರ್ಲಿಲ್ವಾ ಸರ್ ಇದೆಲ್ಲ?
ಇತ್ತು ನಿಸ್ಸಹಾಯಕ ಪಾಪ ಅವರು ತಿರುಗಾಡ್ಬೇಕಾದ್ರೆ ಎರಡು ಜನ ಹೊತ್ಕೊಂಡು ಹೋಗ್ಬೇಕು.
ಅವರೆಲ್ಲ ಅವರು ನಿಶ್ಶಕ್ತರಾಗಿದ್ದಾರೆ. ಇವತ್ತು ದೇವೇಗೌಡರು ನೀವು ಒಬ್ಬಂಟಿಗರ ಹೋಗಿ ಕೇಳಿ, ಏನು ಮಾಡೋದಪ್ಪ, ನನಗೆ ಯಾರೂ ಇಲ್ಲ. ಆ ಪುಣ್ಯಾತ್ಮನ ಹತ್ರ ಏನಿಲ್ಲ, 4 ಜುಬ್ಬ 4 ಪಂಚೆ ಬಿಟ್ರೆ ಅನಸೂಯ ಅನ್ನ ಹಾಕ್ಬೇಕು. ಪಾಪ ದೇವೇಗೌಡರು ಧರ್ಮಪತ್ನಿಗೂ ವಯಸ್ಸಾಗಿದೆ. ದೇವೇಗೌಡರು ದುಡ್ಡು ಮಾಡಲಿಲ್ಲ, ಮಕ್ಕಳು ಇವು ಇದಾವಲ್ಲ, 4 ದಿಕ್ಕಿಗೆ 4 ಜನ, ಉತ್ತರ ಪೂರ್ವ ಪಶ್ಚಿಮ ದಕ್ಷಿಣ, ಇವರು ಆನಂದವಾಗಿದ್ದಾರೆ. ನನಗೆ ನೋವಾಗತ್ತೆ. 72ನೇ ಇಸ್ವಿಯಲ್ಲಿ ರೂಮ್ ನಂಬರ್ 6 ನಾನು ದೇವೇಗೌಡರು ಅಲಂಕಾರ ಹೋಟ್ಲಿಂದ ತಲೆ ಮಾಂಸ ರೊಟ್ಟಿ ತಿಂದು ರಾಜಕೀಯ ಕಟ್ಟಿದವರು. ಜನರಲ್ ಹಾಸ್ಟೆಲ್ ರೂಮ್ 6 ನಂದು, 7 ಬಂಗಾರಪ್ಪಂದು, 11 ಪುಟ್ಟಸ್ವಾಮಿಗೌಡರದ್ದು, 12 ಬಾಪುಗೌಡರದ್ದು. ಅದು ಒಂದು ಇತಿಹಾಸ ಇತ್ತು. ಆ ದೇವೇಗೌಡರಿಗೂ ಈ ದೇವೇಗೌಡರಿಗೂ ನಾನು 4 ವರ್ಷ MLC ಬಿಟ್ಟು ಯಾಕೆ ಹೋದೆ? ಕುಮಾರಸ್ವಾಮಿ ಹೋಗಿಲ್ಲ, ದೇವೇಗೌಡರು ನನ್ನ ಮನೆಗೆ ಬಂದ ತಕ್ಷಣ ಹೋದೆ ನಾನು. ನಿಮ್ಗಿಂತ MLC ದೊಡ್ಡದಲ್ಲ ನನಗೆ, 4 ವರ್ಷ ಹೋದ್ರೂ ಚಿಂತೆ ಇಲ್ಲ, ಬಿಟ್ಟೆ ನಾನು. ನಾನು ಇವತ್ತಿದ್ರೆ ಮಂತ್ರಿ ಆಗ್ತಿದ್ದೆ ಅಂತಾರೆ. ನನಗೆ ಅದರ ಆಸೆ ಇರಲಿಲ್ಲ. ನನಗೆ ಆಸೆ ಏನಿತ್ತು, ಸಾಯ್ಬೇಕಾದ್ರೆ ದೇವೇಗೌಡರಿಗೆ ನಗನಗ್ತಾ ನೋಡಬೇಕು. ಆದರೆ ಮುಂಡೆ ಕರ್ಕೊಂಡೋಗಿ ಅಮಿತ್ ಶಾ ಹಿಂದ್ಗಡೆ ಬಾಗಿಲು ಕರ್ಕೊಂಡೋಗಿ ಏನಿಲ್ದಂಗೆ ಮಾಡಿ ಕುಂದಿರ್ಸ್ಬಿಟ್ಟವ್ರೆ. ಸೊ ಅದಕ್ಕೆ ಇನ್ನು ಜನತಾದಳ ಮುಗೀತಿದು, ಇನ್ನು ಯಾರೂ ಉಳಿಯಲ್ಲ ಅಲ್ಲಿ. ಟೆಂಟ್ ಸಿನಿಮಾ ಇನ್ನು BJPಯವ್ರಿಗೆ ಇವ್ರಿಗೆ ಕಟ್ಕೊಂಡ್ರೆ ಪಾಪ ಇದ್ದವು ಅವು ಹಾಳಾದವು.
ಉಳಿದ MLAಗಳಾರು ಉಳಿತಾರ ಸರ್ ಅಲ್ಲಿ ಅಂತ?
ಇಲ್ಲ,
ಬಿಜೆಪಿ ಜೊತೆ ವಿಲೀನ ಆಗ್ಬೋದಾ ಸರ್? JDS BJP ವಿಲೀನ
ಇವ್ರಿಗೆ ವಿಧಿನೇ ಇಲ್ಲ. ಈಗ BJP love ಮಾಡಿದ್ದಾರೆ, ಬಸ್ ಸ್ಟ್ಯಾಂಡ್ ಬಸ್ವಿ ಆಗಿದ್ದಾರೆ, ಹೋಗ್ಲೇಬೇಕು ಇವರು.
ಈ ಪಾಪ ಈಗ
ಬೇರೆ
MLAಗಳ ಕತೆ ಏನು ಸರ್?
ಅವ್ರದ್ದು ಏನಾಯ್ತು, ಅವರು ಅಷ್ಟೇ ಬಸವಣ್ಣ ಸಿದ್ಧ. ಏನಾದ್ರೂ ನಮ್ಮ ಜೊತೆಲಿ ಬಂದರೆ ಉಳ್ಕೋತಾರೆ, ಇಲ್ದ್ರೆ ಮುಂದೆ ಅವರು ಇಲ್ಲ.
ಸರ್, ಈಗ GT ದೇವೇಗೌಡರು ಏನು ನಿಮ್ಮ ಒಂದು ಮೂರನೇ ರಂಗಕ್ಕೆ ನಾನು ಕರ್ಕೊಂತ ಇದ್ದಾರಾ ಅಥವಾ ಏನು?
GT ದೇವೇಗೌಡರು ನಾವು ಮಾತಾಡ್ತಾ ಇದ್ದೀವಿ. GT ದೇವೇಗೌಡರು ಅನುಭವ ಇರ್ತಕ್ಕಂಥ ರಾಜಕಾರಣಿ. ಯಾರೂ ಇಲ್ಲದೆ ಇದ್ದಾಗ ಅವರು ಸಿದ್ದರಾಮಯ್ಯನನ್ನು ಸೋಲಿಸಿದ್ರು. ಶಕ್ತಿ ಇದೆ ಆ ಮನುಷ್ಯನಿಗೆ. ಸಿದ್ದರಾಮಯ್ಯನ ಜೊತೆಗೂ ಚೆನ್ನಾಗಿದ್ದಾರೆ ಅವರು. ವ್ಯಕ್ತಿಗತವಾದಂಥ ರಾಜಕಾರಣಿ ಮಾಡಿದಂಥದ್ದಲ್ಲ, ವ್ಯಕ್ತಿ ದ್ವೇಷ ಇಲ್ಲ ಮನುಷ್ಯನಲ್ಲಿ. ಸಿದ್ಧಾಂತಕ್ಕೋಸ್ಕರವಾಗಿ ಆ ಸಮಾಜನ ಕಟ್ಕೊಂಡು ಹೋರಾಟ ಮಾಡಿ ಬಂದಿರತಕ್ಕಂಥವ್ರು. ಆದರೆ ಅವರಿಗೂ ಕೂಡ ಕುಮಾರಸ್ವಾಮಿ ಮೂಲೆ ಗುಂಪು ಮಾಡಿಬಿಟ್ರು.
ಅಲ್ಲ, ನೀವು ಮೂರನೇ ರಂಗ ಏನಾದ್ರು ಕಟ್ಟಿದ್ರೆ JDS MLAಗಳೇನಾದ್ರು ಬರ್ತಾರ ಸರ್ ಅವ್ರ ಜೊತೆ ಅಂತ?
ಬೇರೆ ವಿಧಿನೇ ಇಲ್ವಲ್ರಿ, ಎಲ್ಲಿ ಹೋದಾರು ಇಲ್ಲ BJP ಹೋಗ್ಬೇಕು. ಅವ್ರು BJP ಹೋದ್ರೆ ಅಲ್ಲಿ ಏನಿಲ್ಲ ಅಂತ ಗೊತ್ತಿದೆ ಅವರಿಗೆ. ಅವ್ರಿಗೆ ಉಳಿದಿರ್ತಕ್ಕಂಥ ಒಂದೇ ಒಂದು ಮಾರ್ಗ ಅಂತ ಹೇಳಿದ್ರೆ ಬಸವ ತತ್ವಕ್ಕೆ ಬರ್ಬೇಕು ಅವರು.
ಕಾಂಗ್ರೆಸ್ ಇಂದ ಬರೋರಿದಾರಾ ಸರ್?
ಹಾಂ,
ಕಾಂಗ್ರೆಸ್ ಇಂದ ಯಾರಾದ್ರೂ ಬರೋರಿದಾರಾ ನಿಮ್ ಜೊತೆ? ಇಲ್ಲ ಯಾರು?
ಅದು ಮುಂದೆ ನೋಡ್ಬೇಕು, ಈಗ ಏನು ಹೇಳೋಕ್ಕಾಗಲ್ಲ. ನಾನು ಕಾಂಗ್ರೆಸ್ನವ್ರಿಗೆ ಯಾರಿಗೂ ಬರ್ರಿ ಅಂತಲೂ ಹೇಳಲಿಲ್ಲ.
GT ದೇವೇಗೌಡರು ಯಾಕೋ ಕಾಂಗ್ರೆಸ್ ಕಡೆ ಒಂದು ಸ್ವಲ್ಪ ಒಲವು ಇದೆ ಅಂತಲ್ಲ ಸರ್, ಏನೋ ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳ್ತಾರೆ.
ಹಾಂ, ಇಲ್ಲ ಅಂಥದ್ದೇನಿಲ್ಲ, ಇಲ್ಲ ಅಂಥದ್ದೇನಿಲ್ಲ. ಅವ್ರು ಇಷ್ಟು ಹೇಳಿದ್ದಾರೆ, ನಾವು ನೀವೆಲ್ಲ ಕೂತು ಸಮಾಲೋಚನೆ ಮಾಡಿ ಒಂದು ತೀರ್ಮಾನ ಮಾಡೋಣ ಅಂತ. ಇನ್ನು ಬೇರೆ MLAsಗಳು ಇದ್ದಾರೆ, ಒಂದೆರಡಲ್ಲ 8-10 ಜನ ಇದ್ದಾರೆ. ಅವರೆಲ್ಲರೂ ಕೂಡಿ ಒಂದು ತೀರ್ಮಾನ ಮಾಡೋಣ ಡಿಸೆಂಬರಿಗೆ ಅಂತ ಹೇಳಿದ್ದೀವಿ. ಅವರು ಬೆಂಗಳೂರಿಗೆ ಬಂದ ತಕ್ಷಣ ಅವ್ರ ಜೊತೆಗೂ ಮಾತಾಡ್ತೀನಿ. ಇಲ್ಲ ನಾಳೆ ನಾನು ಮೈಸೂರಿಗೆ ಹೋಗ್ತಾ ಇದ್ದೇನೆ, ಮೈಸೂರಲ್ಲಿ ಅವ್ರನ್ನ ಕಂಡು ಮಾತಾಡ್ತೀನಿ.